ಔರಂಗಜೇಬನ ನೀತಿಯನ್ನು ಕಾರ್ಯಗೊಳಿಸಿರುವ ರಾಜ್ಯ congress ಸರ್ಕಾರಕ್ಕೆ, ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡಿರುವ ರಾಜ್ಯ congress ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಯಾರಿಂದ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ರೈತ ವಿರೋಧಿ congress ಸರ್ಕಾರಕ್ಕೆ, ದಲಿತ ವಿರೋಧಿ congress ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಧರ್ಮ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಅಮಾಯಕ ಹಿಂದೂ ಕಾರ್ಯಕರ್ತರನ್ನು ಕೊಲೆ ಮಾಡಿಸಿರುವ ರಾಜ್ಯ congress ಸರ್ಕಾರಕ್ಕೆ, ಅಮಾಯಕ ಹಿಂದೂ ಕಾರ್ಯಕರ್ತರನ್ನು ಕೊಲೆ ಮಾಡಿಸಿರುವ ರಾಜ್ಯ congress ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾರಿಂದ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ರಾಜ್ಯ congress ಸರ್ಕಾರಕ್ಕೆ, ರೈತರ ಸರಣಿ ಆತ್ಮಹತ್ಯೆ ಕಾರಣಂತ congress ಸರ್ಕಾರಕ್ಕೆ, ಹಿಂದೂಗಳ ಸರಣಿ ಆತ್ಮಹತ್ಯೆಗೆ ಕಾರಣವಂತ congress ಸರ್ಕಾರಕ್ಕೆ, ಯಾರಿಂದ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರೈತ ವಿರೋಧಿ congress ಸರ್ಕಾರಕ್ಕೆ, ಬಡವರ ವಿರೋಧಿ congress ಸರ್ಕಾರಕ್ಕೆ, ಭ್ರಷ್ಟ ಉಪ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರಿಗೆ, ಅಸಮರ್ಥ ಗೃಹ ಮಂತ್ರಿ ಪರಮೇಶ್ವರಿಗೆ, ಅಸಮರ್ಥ ಗೃಹ ಮಂತ್ರಿ ಪರಮೇಶ್ವರಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಕೆ, ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಭಾಯಿ ಮೋದಿ ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಯಾರಿಂದ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜೈ ಜೈ ಬಿಜೆಪಿ. ತೊಲಗಿಸಿ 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 ತೊಲಗಿಸಿ, ಒತ್ತಡಿಸಿ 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 ಒತ್ತಡಿಸಿ.
ಪೊನ್ನಣ್ಣನಿಗೆ, congress ಪೊನ್ನಣ್ಣನಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಕೊಡಗರಿಕ congress ಸರ್ಕಾರಕ್ಕೆ, ವಿನಯನ ಸಾವಿಗೆ ಕಾರಣರಾದ ಪೊನ್ನಣ್ಣನಿಗೆ, ವಿನಯನ ಸಾವಿಗೆ ಕಾರಣನಾದ ಪೊನ್ನಣ್ಣನಿಗೆ ಬಂಧಿಸಿ ಬಂಧಿಸಿ
ಹಲೋ, ದಯವಿಟ್ಟು
ಬಂಧಿಸಿ ಬಂಧಿಸಿ, ಒಪ್ಪಿಸಿ ಒಪ್ಪಿಸಿ.
ದಯವಿಟ್ಟು ಎಲ್ಲ ಕಾರ್ಯಕರ್ತರು ಅಲ್ಲಲ್ಲೇ ನಿಲ್ಬೇಕು. ದಯವಿಟ್ಟು ಎಲ್ಲ ದಯವಿಟ್ಟು ಅಲ್ಲಲ್ಲೇ ನಿಲ್ಲಿ. ಕಾರ್ಯಕರ್ತರು ದಯವಿಟ್ಟು ಯಾರು ಮುಂದಕ್ಕೆ ಬರೋದು ಬೇಡ. ಈಗ ನಮ್ಮನ್ನು ಉದ್ದೇಶಿಸಿ ರಾಜ್ಯ ನಾಯಕರು ಮಾತನಾಡಲಿದ್ದಾರೆ. ಹಿಂದೆ ಇರೋರು ಎಲ್ಲ ತಮ್ಮ ತಮ್ಮ ಸ್ಥಾನದಲ್ಲಿ ದಯವಿಟ್ಟು ಇರಿ, ಯಾರು ಮುಂದಕ್ಕೆ ಬರಬೇಡಿ, ಯಾವ ಕಾರ್ಯಕರ್ತರು ಮುಂದಕ್ಕೆ ಬರಬೇಡಿ, ದಯವಿಟ್ಟು ಅಲ್ಲಲ್ಲೇ ನಿಂತ್ಕೊಳ್ಳಿ. ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಈಗ ರಾಜ್ಯ ನಾಯಕರು ಈ ಒಂದು ಜನಾಕ್ರೋಶ ಯಾತ್ರೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ದಯವಿಟ್ಟು ಯಾರು ಮುಂದಕ್ಕೆ ಬರಬೇಡಿ. ದಯವಿಟ್ಟು ಸಾವಕಾಶದಿಂದ ತಮ್ಮ ತಮ್ಮ ಸ್ಥಳದಲ್ಲಿ ನಿಲ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಇದು ಬಿಜೆಪಿಯ ಜನಾಕ್ರೋಶ ಯಾತ್ರೆ.
congress
ಈ ಯಾತ್ರೆಯನ್ನು ಉದ್ದೇಶಿಸಿ ಇನ್ನು ಕೆಲವೇ ನಿಮಿಷಗಳಲ್ಲಿ ರಾಜ್ಯ ನಾಯಕರು ಈಗ ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಎರಡು ಜನ ಶಾಸಕರಿಗೆ,
ದಯವಿಟ್ಟು ಕಾರ್ಯಕರ್ತರು ಅಲ್ಲಲ್ಲೇ ನಿಲ್ಬೇಕು.
ವಿನಯ್ ಸಾವಿನ ಪ್ರಕರಣ, ನಮ್ಮ ವಿನಯ್ ಸೋಮಯ್ಯ ಸಾವಿಗೆ ಕಾರಣರಾಗಿರ್ತಕ್ಕಂಥ ಎರಡು ಜನ congress ಶಾಸಕರಿಗೆ, ಎರಡು ಜನ congress ಶಾಸಕರಿಗೆ, ಗೂಂಡಾ ಪ್ರವೃತ್ತಿಯ congress ಸರ್ಕಾರಕ್ಕೆ, ಗೂಂಡಾ ಪ್ರವೃತ್ತಿಯ congress ಸರ್ಕಾರಕ್ಕೆ, ವಿನಯ್ ಸೋಮಯ್ಯ ಹತ್ಯೆ ಮಾಡಿರ್ತಕ್ಕಂಥ congress ಸರ್ಕಾರಕ್ಕೆ. ಭಾರತ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.